ಆರೋಗ್ಯ ಭಾಗ್ಯ ದಿನಕ್ಕೆ ಒಂದು ವಿಷಯದಲ್ಲಿ ಈ ದಿನದ ವಿಷಯ ಏನು ಅಂದರೆ ಕಣ್ಣಿನ ಆರೋಗ್ಯ. ಸೊ ಕಣ್ಣಿನ ಆರೋಗ್ಯಕ್ಕೆ ಮುಖ್ಯವಾದ ಆಹಾರ ನಾವು ದಿನನಿತ್ಯದಲ್ಲಿ ಬಳಸಬೇಕಾದದ್ದು ಅಂತ ಹೇಳಿದರೆ ಕ್ಯಾರೆಟ್, ಗಜ್ಜರಿ ಅಂತಲೂ ನಾವು ಉತ್ತರ ಕರ್ನಾಟಕದಲ್ಲಿ ಹೇಳ್ತೀವಿ ಸ್ನೇಹಿತರೆ. ಕ್ಯಾರೆಟಲ್ಲಿ ವಿಟಮಿನ್ ಎ ಇರುತ್ತೆ. ಸೊ ಹೀಗಾಗಿ ಕಣ್ಣಿನ ಆರೋಗ್ಯಕ್ಕೆ ಬೇಕಾಗ್ತಕ್ಕಂಥ ವಿಟಮಿನ್ ಎ ಬಹಳಷ್ಟು ದೊರಕುತ್ತೆ ಅಂತ. ಇನ್ನೂ ಒಂದು ಬಹಳ ಮುಖ್ಯವಾದ ಸಂಗತಿ ಕಣ್ಣಿನ ವ್ಯಾಯಾಮಗಳು. ಸೊ ಕಣ್ಣಿನ ವ್ಯಾಯಾಮಗಳಲ್ಲಿ ಮುಖ್ಯವಾಗಿ ಮಾಡ್ತಕ್ಕಂಥದ್ದು ಅಂತ ಹೇಳಿದರೆ ತ್ರಾಟಕ್. ಒಂದು ಕೇಂದ್ರದಲ್ಲಿ ದೃಷ್ಟಿಯನ್ನು ಕೇಂದ್ರೀಕರಿಸುವುದು ತ್ರಾಟಕ್ ಅಂತಲೂ ನಾವು ಹೇಳ್ತೀವಿ. ಇದು ಒಂದು ಮುಖ್ಯವಾದ ಕಣ್ಣಿನ ವ್ಯಾಯಾಮ. ಇದರ ಒಟ್ಟಿಗೆ ನಮ್ಮ ಕಣ್ಣಿನ ನರಗಳು ಕಣ್ಣಿನಿಂದ ಹಿಂಭಾಗದಲ್ಲಿ ಇರುತ್ತೆ. ಸೊ ಹೀಗಾಗಿ ಕತ್ತಿನ ಒಂದು ವ್ಯಾಯಾಮ ಮತ್ತು ಭುಜದ ವ್ಯಾಯಾಮ ಕಣ್ಣಿಗೆ ಆರೋಗ್ಯವನ್ನು ನೀಡುತ್ತೆ.